ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ ಚಾನಲಲ್ಲಿ ಒಂದು ರೆಸಿಪಿಯನ್ನು ಹಾಕೋಣ ಅಂತ ಹಾಕೋತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಕಡಲೆಬೇಳೆ ವಡೆ. ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಕಡಲೆಬೇಳೆ ವಡೆ. ಸೊ ಇದನ್ನು ಫಸ್ಟು ರೆಸಿಪಿನ ನೋಡ್ಕೊಬಂದ್ಬಿಡೋಣ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ. ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಚಿಟ್ ಚಾಟ್ ಮಾಡೋಣ. ಸೊ ಇದಕ್ಕೆ ಬೇಕಾಗಿರೋದು ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಹಾಗೆ ಮೂರು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಸಿಮೆಣಸಿನ್ಕಾಯಿ, ಚಕ್ಕೆ ಮತ್ತು ಲವಂಗ. ನಾನು ಏನು ತೊಗೊಂಡಿದ್ದೀನಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ, ಎಕ್ಸೆಪ್ಟ್ ಕಡಲೆಬೇಳೆ. ಕಡಲೆಬೇಳೆ ಬಂದು ಎಲ್ಲವನ್ನು ಕೂಡ ನಾವು ಹಾಕೋಬಾರ್ದು, ಒಂದೇ ಒಂದು ಮುಷ್ಟಿಯಷ್ಟು ಮಾತ್ರ ಹಾಕ್ಕೊಂಡು ಕಂಪ್ಲೀಟ್ ಗ್ರೈಂಡ್ ಮಾಡ್ಕೋಬೇಕು, ಓಕೆನಾ? ಈಗ ನಾನು ಇದರಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಇನ್ನೇನು ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬಂತು, ಸೊ ಅದು ಇದು ಕೇಳ್ತಾ ಇರ್ತಾರೆ. ಸೊ ಯಾವತ್ತಾದರೂ ಒಂದಿನ ಸ್ನ್ಯಾಕ್ಸ್ಗೆ ಅಂತ ಇಟ್ಕೊಳ್ಳಿ ಈ ಒಂದು ಆಪ್ಷನ್ನ. ಸೊ ಒಂದು ಇಡೀ ಕಡಲೆಬೇಳೆ ಹಾಕ್ಕೊಂಡು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿದ್ದು ಕಂಪ್ಲೀಟ್ ಪೇಸ್ಟ್ ಆಗಬೇಕು. ಸೊ ಅದಾದ ನಂತರ ಇನ್ನು ಮಿಕ್ಕಿರುವಂತಹ ಕಡಲೆಬೇಳೆನ ಹಾಕ್ಕೊಂಡು ಕಂಪ್ಲೀಟ್ ಪೇಸ್ಟ್ ಅಂತ ಏನಿಲ್ಲ, ಅರ್ಧಂಬರ್ಧ ಗ್ರೈಂಡ್ ಮಾಡಿಕೊಂಡ್ರು ಆಯಿತು. ಬಟ್ ಫಸ್ಟ್ ಗ್ರೈಂಡ್ ಮಾಡ್ಬೇಕಾದ್ರೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ಗ್ರೈಂಡ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪನೂ ಕೂಡ ನೀರೇನು ಹಾಕೋದು ಬೇಡ. ಸೊ ಯಾಕಂದರೆ ಅದು ನೆಂದಿರುತ್ತಲ್ಲ ಕಡಲೆ ಬೇಳೆಯನ್ನು ನಾವು ಒಂದು ತ್ರೀ ಅವರ್ಸ್ ಆದರೂ ನೆನೆ ಹಾಕಬೇಕು. ನೆನೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಅರ್ಜೆಂಟಿಗೆ ಬೇಕು ಅಂದರೆ ಬಿಸಿ ನೀರಿಗೆ ಕಡಲೆಬೇಳೆನ ಹಾಕ್ಕೊಂಡು ನಾವು ಮಾಡ್ಕೋಬೇಕು. ಸೊ ಇವಾಗ ಅದು ಏನು ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇದಕ್ಕೆ ಸೊಪ್ಸಿಗೆ ಸೊಪ್ಪು, ಪುದೀನ ಸೊಪ್ಪಿದ್ರೆ ಪುದೀನ ಸೊಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಸೊಪ್ಸಿಗೆ ಸೊಪ್ಪು ಇದರ ಮೇನ್ ಇಂಗ್ರೀಡಿಯೆಂಟ್. ಜಾಸ್ತಿ ಇದ್ದಿದ್ರೆ ನಾನು ಇನ್ನೂ ಜಾಸ್ತಿ ಹಾಕ್ತಿದ್ದೆ, ಬಟ್ ಅಷ್ಟು ಇರಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಇತ್ತು ಹಾಕಿದೆ. ಹಾಗೆ ಈರುಳ್ಳಿ ಈರುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ, ಬಟ್ ಈರುಳ್ಳಿ ಹಾಕಿದ್ರೆ ತುಂಬ ನೀರು ಬಿಡುತ್ತೆ ಅಂತ ನಾನು ಹಾಕಲಿಲ್ಲ. ಸ್ವಲ್ಪ ಹಾಕೊಬೇಕಿತ್ತು ಇನ್ನೂ ಅನ್ನಿಸ್ತು ಆಮೇಲೆ. ಬಟ್ ಇನ್ನೊಂದು ಸ್ವಲ್ಪ ನೀವು ಹಾಕೋಬೇಕಾದ್ರೆ ಇನ್ನೊಂದು ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಎಕ್ಸ್ಟರ್ನಲ್ ಟೇಸ್ಟ್ ಬೇಕು ಅಂದರೆ ಜೀರಾ ಪೌಡರ್ನ ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಕಡಲೆಬೇಳೆ ವಡೆ ಅಥವಾ ಬೋಂಡ ಬಜ್ಜಿ ಏನೇ ಮಾಡಬೇಕಾದ್ರೂ ದಯವಿಟ್ಟು ಅಡುಗೆ ಸೋಡಾನ ಉಪಯೋಗಿಸ್ಕೋಬೇಡಿ, ಯಾಕೆಂದರೆ ತುಂಬ ಆ್ಯಸಿಡಿಟಿ ಇದಾಗುತ್ತೆ ಕಾಳುಗಳದ್ದು. ಹಾಗೆ ಇದು ಯಾವಾಗೇ ಮಾಡಬೇಕಾದ್ರೂ ಒಂದೇ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿ, ಗ್ಯಾಸ್ಟ್ರಿಕ್ ಇನ್ ಕೇಸ್ ಏನಾದರೂ ಆ್ಯಸಿಡಿಟಿ ಆ ಟೈಪ್ ಏನಾದ್ರು ಆದರೆ ಅದು ಕಂಪ್ಲೀಟ್ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಒಂದು ಕಡೆ ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಅದು ನೀಟಾಗಿ ಶೇಪ್ ಥರ ಎಲ್ಲ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಾನೇನು ತುಂಬ ಎಕ್ಸ್ಪರ್ಟ್ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ಸೊ ನನಗೆ ಬರೋದ್ರಲ್ಲಿ ಇದು ಕೂಡ ಒಂದು ಬೆಸ್ಟ್ ರೆಸಿಪಿ ಅಂತ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.